ವಾಲ್ಮೀಕಿ ಮೀಸಲಾತಿಗೆ ಅನ್ಯರ ಸೇರ್ಪಡೆ ನಕ್ಕೋ. ಬಸವನಬಾಗೇವಾಡಿ ಪಟ್ಟಣದಲ್ಲಿ ಅನ್ಯಜಾತಿಯವರಿಗೆ ಪರಿಶಿಷ್ಟರ ಪ್ರಮಾಣ ಪತ್ರವನ್ನು ನೀಡುವುದನ್ನು ನಿಲ್ಲಿಸಬೇಕು. ಅಲ್ಲದೆ ಅನ್ಯಜಾತಿಯನ್ನು ಸೇರ್ಪಡೆ ಮಾಡಕೂಡದು ಎಂದು ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ತಾಲೂಕಾ ಘಟಕದಿಂದ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು. ತಾಲೂಕಾ ಅಧ್ಯಕ್ಷ ರವಿ ನಾಯಕೋಡಿ ಮಾತನಾಡಿ, ಕಳೆದ ಏಳು ದಶಕಗಳು ಕಳೆಯುತ್ತಾ ಬಂದರೂ ಸಮಾಜದ ಮೇಲೆ ವಂಚನೆ, ಶೋಷಣೆ, ದಬ್ಬಾಳಿಕೆ ನಿರಂತರ ನಡೆಯುತ್ತಾ ಬಂದಿದೆ. ಬದ್ಧವಾದ ಹಕ್ಕನ್ನು ಪಡೆದುಕೊಳ್ಳುವುದಕ್ಕಾಗಿ ಹೋರಾಟಕ್ಕಿಳಿಯಬೇಕಾಗಿ ಬಂದಿರುವುದು ವಿಪರ್ಯಾಸವಾಗಿದೆ. ಬೇಸ್ತ, ಅಂಬಿಗ, ಕಬ್ಬಲಿಗ, ಕಬ್ಬೇರ, ಕೋಲಿ ಇತರೆ ಪಂಗಡದವರು ಪ್ರವರ್ಗ ರಲ್ಲಿ ಬರುತ್ತಿದ್ದು ಅವರಿಗೆಲ್ಲ ಎಸ್ಟಿ ಪ್ರಮಾಣ ಪತ್ರವನ್ನು ನೀಡುವುದನ್ನು ನಿಲ್ಲಿಸಬೇಕು. ನಕಲಿ ಪ್ರಮಾಣ ಪತ್ರ ಕೊಟ್ಟ ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಇದೇ ಸಮಯದಲ್ಲಿ ಶೇಖಪ್ಪ ಲಿಂಗದಳ್ಳಿ, ಪರುಶು ಬಡಿಗೇರ್, ಶ್ರೀಶೈಲ್ ಜಾಲವಾದಿ, ಪಿಐ ಕೋಳೂರ, ಬಸನಗೌಡ ಪಾಟೀಲ್, ಶ್ರೀಶೈಲ್ ಹೊನ್ನಳ್ಳಿ, ಕಾಶಿನಾಥ್ ಬಡಿಗೇರ್ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ವರದಿ ಮೆಹಬೂಬ್, ಒನ್ ಎಕ್ಸ್ ನ್ಯೂಸ್, ಬಾಗೇವಾಡಿ.
ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ತಾಲೂಕು ಘಟಕ ಬಸವನ ಬಾಗೇವಾಡಿ ಮಾನ್ಯ ತಹಸೀಲ್ದಾರ್ ಸಾಹೇಬರಲ್ಲಿ ಒಂದು ಮನವಿಯನ್ನ ಕೊಡಲು ನಾವು ನಮ್ಮ ಸಮಾಜ ಬಾಂಧವರು ಎಲ್ಲರೂ ಸೇರಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡದ ನಾಯಕ ತಳವಾರ ಹೆಸರಿನಲ್ಲಿ ಪ್ರವರ್ಗ ಒಂದರಲ್ಲಿರುವ ಬೇರೆ ಸಮುದಾಯದವರು ಅಕ್ರಮವಾಗಿ ಪರಿಶಿಷ್ಟ ಪಂಗಡದ ಜಾತಿ ಪ್ರಮಾಣ ಪತ್ರ ಮತ್ತು ಸಿಂಧುತ್ವ ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡು ವಂಚಿಸುತ್ತಿರುವ ಹಾಗೂ ಅನ್ಯ ಸಮುದಾಯದವರನ್ನು ಎಸ್ ಟಿ ಪಟ್ಟಿಗೆ ಸೇರಿಸುತ್ತಿರುವುದು ಭಾರತ ಸಂವಿಧಾನದ ಪರಿಚ್ಛೇದ ಮುನ್ನೂರ ನಲವತ್ತೊಂದು ಮತ್ತು ಮುನ್ನೂರ ನಲವತ್ತೆರಡರಡಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ಹಾಗೂ ರಾಜಕೀಯವಾಗಿ ಹಿಂದುಳಿದಿರುವುದು ಅನೇಕ ಸಮುದಾಯಗಳು ಸರ್ವತೋಮುಖ ಅಭಿವೃದ್ಧಿಗಾಗಿ ಹತ್ತೊಂಬತ್ತು ನೂರ ಐವತ್ತು ಮತ್ತು ಅದರ ತದನಂತರ ಹೊರಡಿಸಿರುವ ಅಧಿಸೂಚನೆಗಳಡಿ ಮೀಸಲಾತಿ ನೀಡಿ ಅವಕಾಶಗಳನ್ನು ಒದಗಿಸುತ್ತಿರುವುದು ಸರಿಯಷ್ಟೇ. ಆದರೆ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಏಳು ದಶಕಗಳು ಕಳೆಯುತ್ತಾ ಬಂದರೂ.
ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ತಾಲೂಕು ಘಟಕ ಬಸವನ ಬಾಗೇವಾಡಿ ಇಂದು ನಾವು ಸೇರಿದ್ದು ಬಹಳ ಸಂತೋಷ. ತಮ್ಮಲ್ಲಿ ಒಂದು ಕ್ಷಮಾಪಣೆ. ಇಲ್ಲಿವರೆಗೂ ಕೂಡ ನಾ ಯಾವುದಕ್ಕೂ ಬಂದಿಲ್ಲ, ನಮಗೆ ಗೊತ್ತಿದ್ದಿಲ್ಲ. ನಾನೊಬ್ಬ ಸಾಲಿ ಕಲ್ತವಾಗಿ ನನಗೂ ಕೂಡ ಹಲವಾರು ತೊಂದರೆಗಳು, ಕಾಸ್ಟ್ ತೊಂದರೆಗಳದು. ಅವಾಗ ನಮ್ಮ ಅಣ್ಣದಾರ, ಅವಾಗ ನಮ್ಮ ಸಮಾಜ ನೆನಪಾಯ್ತು ನನಗೆ. ಅಲ್ಲಿವರೆಗೂ ಕೂಡ ನನಗೆ ನೆನಪಿರೋದಿಲ್ಲ. ಇಲ್ಲಿವರೆಗೂ ಬಂದಿದ್ದಕ್ಕೆ ಇಲ್ಲಿವರೆಗೂ ಕೂಡ ಬರ್ಲಾರ್ದ ಸಮ ಕ್ಷಮಾಪಣೆ. ಮತ್ತೇನಪ್ಪಾ ಅಂದ್ರ, ಯಾವುದೇ ಒಂದು ನಾವು ಜಾತಿ ಪ್ರಮಾಣ ಪತ್ರ ತೆಗೆದ್ಬೇಕಪ್ಪ ಅಂದ್ರ ಆ ತಲಾಟಿಗಳಾಗಿರ್ಬೋದು, ಅಲ್ಲಿನ ಅಧಿಕಾರಿಗಳಲ್ಲಿ ಹೋಗಿ ಏನೋ ಮ ಭೇಟಿ ಕೊಡಂಗಿಲ್ಲ. ಬೇರೆ ಬೇರೆ ಜಾತಿಯವ್ರು ಬಂದ್ ಕರ್ಸಿದ್ರ ಕೊಟ್ಟೆ ದಾಖಲ, ಸುಮ್ನೆ ರೊಕ್ಕ ಕೊಟ್ರೆ ಎಲ್ಲಾನು ನಡೆಯಕತ್ತೈತಿ. ಇಲ್ಲಿ ಆ ಇರ್ಲಿ, ಕಾನೂನು ಪ್ರಕಾರವಾಗಿ ಏನ್ ಇರ್ತೈತಿ ಅವ್ರು ತಗೊಳ್ಳೋದು ಬೇಡ ಅನ್ನಂಗಿಲ್ಲ. ಒಂದ್ ಬೇರೆ ಬೇರೆ ಜಾತಿಯವರು ಕೂಡ ಬಂದು ಆ ತಲಾಟಿ ಒಂದು ಸಹಿ ಮಾಡೋದು, ಇದು ಮಾಡೋದು ಎಲ್ಲ. ಇವತ್ತ ಶಿಕ್ಷಣ ಕ್ಷೇತ್ರದಲ್ಲಿ ನಾನು ಒಬ್ಬ ಟೀಚರ್ ಆಗಿ ಪ್ರತಿಯೊಂದು ವಸತಿ ಶಾಲೆಗಳೊಳಗ ನಮ್ಮ ಕಾಸ್ಟ್ ಅವರಿಗೂ ಒಬ್ಬರಿಗೆ ಸೌಲಭ್ಯ ಸಿಗ್ತಾ ಇಲ್ಲ. ಇದು ಕೂಡ ನಿಮ್ಗೆ ಬೇಕಾದ್ರೆ ಮಾಹಿತಿನೂ ಅಧಿಕೃತವಾಗಿ ಕೊಡ್ತೇನೆ ನಮ್ಮ ಸಮಾಜ ಬಾಂಧವರಿಗೆ. ಪ್ರತಿಯೊಂದು ಸೆಲೆಕ್ಷನ್ದಲ್ಲಿ ನಮ್ಮ ಹುಡುಗರು ಯಾವೂ ಇಲ್ಲ, ಬೇಡರಾಗಿರ್ಬೋದು, ವಾಲ್ಮೀಕಿ ಆಗಿರ್ಬೋದು, ಇವು ಇಲ್ಲೇ ಇಲ್ಲ. ಬೇರೆ ಬೇರೆ ಕಾಸ್ಟ್ನವರು ಕೂಡ ಅದ್ರೊಳಗ ತಮ್ಮ ಸೌಲಭ್ಯವನ್ನು ಪಡ್ಕೊಳಕತ್ತಾರ. ಇದು ಶಾಲೆಯಲ್ಲಿ ಆಗಿರ್ಬೋದು, ಮತ್ತ ಕೆಲವೊಂದು ಸ್ಕಾಲರ್ಶಿಪ್ ಆಗಿರ್ಬೋದು, ಪ್ರತಿಯೊಂದು ಶಿಕ್ಷಣ ಕ್ಷೇತ್ರದಲ್ಲಿ ಆಗಿರ್ಬೋದು, ನಮಗೆ ತಾರತಮ್ಯ ಆಗಾಕತ್ತೈತಿ. ಮೂಲ ಜಾತಿಯವ್ರು ನಾವೇ, ನಮಗೆ ಇದು ಸಮಸ್ಯೆ ಆಗಿಬಿಟ್ಟೈತಿ. ಅದಕ್ಕೋಸ್ಕರ ತಮ್ಮೆಲ್ಲ ನಮ್ಮ ನಾಯಕರದಿರಿ, ನೀವೆಲ್ಲ ನಾವು ಎಲ್ಲಿ ಏನೇನಾಗೈತಿ ನಿಮ್ಗೆ ಮಾಹಿತಿ ಕೊಡ್ತೇವಿ. ನೀವು ನಮ್ಗೆ ಬೆನ್ನೆಲುಬಾಗಿರ್ರಿ. ಮತ್ತು ನಾವು ಎಲ್ಲರೂ ಸೇರಿದ ತಮ್ಮೆಲ್ಲರಿಗೂ ಕೂಡ ಸಂತೋಷ ಮತ್ತು ಧನ್ಯವಾದಗಳು ಸಲ್ಲಿಸುತ್ತಾ ನನ್ನ ಮಾತು.
ಸಂಘಟನೆಗಳ ಪರವಾಗಿ ಇಂದು ನಮ್ಮ ಪ್ರತಿಯೊಂದು ನಿಮ್ಮ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ಮುಂದಿನ ಪೀಳಿಗೆಗಾಗಿ ನಾವೆಲ್ಲರೂ ಒಗ್ಗೂಡಿ ನಮ್ಮ ಸಮಾಜದ ಮೇಲೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ, ಅಂದರೆ ಇತರೆ ಅನ್ಯ ಜಾತಿಗಳನ್ನು ನಮ್ಮ ಸಮಾಜದ ಸಂವಿಧಾನದ ಅಡಿಯಲ್ಲಿರುವಂಥ ನ್ಯಾಯವನ್ನು ಕಿತ್ಕೊಳ್ತಾ ಇದ್ದಾರೆ. ಅದಕ್ಕಾಗಿ ಅದರ ವಿರುದ್ಧ ನಾವೆಲ್ಲರೂ ಇಂದು ಹೋರಾಡುವಂಥ ಪರಿಸ್ಥಿತಿ, ದುಸ್ಥಿತಿ ಬಂದು ನಮಗೆ ಎದುರಾಗಿದೆ. ಕಾರಣ ತಾವೆಲ್ಲರೂ ಪ್ರತಿಯಲ್ಲಿ ಇರುವಂಥ ಎಲ್ಲ ಮನೆಯಲ್ಲಿರುವಂಥ ಯುವಕರು, ನಮ್ಮ ಸಮಾಜದ ಬಂಧುಗಳು ಜಾಗೃತರಾಗಿ ಈ ಅನ್ಯಾಯವನ್ನು ಖಂಡಿಸಲು ಪ್ರತಿಯೊಬ್ಬರಲ್ಲಿ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಮುಂದೆ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ನಾವು ಹೋರಾಡಬೇಕಾಗಿ ಎಲ್ಲರೂ ಸ್ವಮನಸ್ಸಿನಿಂದ ಒಗ್ಗೂಡಿಸಿ ತಾಲೂಕಿನಾದ್ಯಂತ ಪ್ರತಿಭಟನೆಯನ್ನು ಮುಂದೆ ಬರುವಂಥ ದಿನಮಾನಗಳಲ್ಲಿ ನಾವೆಲ್ಲರೂ ಒಂದು ಒಗ್ಗಟ್ಟು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದೇ ಆಗಿದ್ರೆ ನಮ್ಮ ನಮ್ಮ ಗ್ರಾಮದಲ್ಲಿ ಆಗಲಿ, ನಮ್ಮ ತಾಲೂಕದಲ್ಲಿ, ನಮ್ಮ ಜಿಲ್ಲೆ, ಇಡೀ ರಾಜ್ಯದಲ್ಲಿಯೂ ಕೂಡ ಎಲ್ಲರೂ ಪ್ರತಿಯೊಂದು ಈಗಾಗಲೇ ನಡೀತಾ ಇದೆ. ಎಲ್ಲರೂ ಇವತ್ತಿನ ಇಪ್ಪತ್ತೈದನೇ ತಾರೀಕಿನಲ್ಲಿ ಎಲ್ಲ ನಮ್ಮ ಜಿಲ್ಲೆಗಳಲ್ಲಿ ಈ ಹೋರಾಟದ ಮೂಲಕ ಮಾನ್ಯ ತಹಸೀಲ್ದಾರ್ ಮೂಲಕ ಆಗಿರ್ಬೋದು, ಜಿಲ್ಲಾಧಿಕಾರಿಗಳ ಮೂಲಕ ಆಗಿರ್ಬೋದು ಹಾಗೂ ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸುವಂಥ ಕಾರ್ಯಕ್ರಮ ಇವತ್ತು ಚಾಲ್ತಿಯಲ್ಲಿ. ಅದಕ್ಕಾಗಿ ತಾವೆಲ್ಲರೂ ಜಾಗೃತರಾಗಿ ನಮಗಾಗುತ್ತಿರುವ ಅನ್ಯಾಯವನ್ನು ಪ್ರತಿಭಟಿಸಿ ಈ ಮೂಲಕ ಮಾನ್ಯ ತಹಸೀಲ್ದಾರ್ ಸಾಹೇಬರು ಈಗಾಗಲೇ ಬರ್ತಾ ಇದ್ದಾರೆ. ಅವರು ಈ ಮೂಲಕ ತ ನಮ್ಮೆಲ್ಲರ ಬಂಧುಗಳ ಒಂದು ಆಸೆಯಂತೆ ನಾವು ಮನವಿ ಪತ್ರವನ್ನು ಕೊಡಲು ಸಿದ್ಧರಾಗೋಣ ಅಂತ ಹೇಳಿ ನಮಗೆ ಅವಕಾಶ ಮಾಡಿಕೊಳ್ಳು ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
ನೀವು ಮಾತಾಡೋದಿಲ್ಲ.